Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡಿರೋದು ಮುಸ್ಲಿಮರನ್ನ ನಂಬರ್ 1 ಅಂತ ತೋರಿಸೋದಕ್ಕಂತೆ. ಬೇರೆ ಜಾತಿಗಳನ್ನ ಒಡೆದು ಮುಸ್ಲಿಮರನ್ನ ದೊಡ್ಡ ಜಾತಿ ಅಂತ ತೋರಿಸಲಾಗಿದೆಯಂತೆ. ಬೇರೆ ಜಾತಿಗಳನ್ನೆಲ್ಲ ಪಂಗಡವಾಗಿ ಒಡೆದು ಹಾಕಿದ್ರಂತೆ. ಆದರೆ ಮುಸ್ಲಿಮರನ್ನೆಲ್ಲ ಒಗ್ಗೂಡಿಸಲಾಗಿದೆಯಂತೆ. ಕಳೆದ 2 ದಿನಗಳಲ್ಲಿ BJP, ಸಂಘ ಪರಿವಾರ ಮತ್ತು ಗೋಧಿ ಮೀಡಿಯಾಗಳು ಇಂತಹ ಅಪಪ್ರಚಾರದಲ್ಲಿ ತೊಡಗಿದೆ. ಕರ್ನಾಟಕದಲ್ಲಿ ಕೊರೋನಾ ಕಾಲದಲ್ಲಿ ಆರಂಭವಾದ ಇವರ ಮುಸ್ಲಿಂ ವಿರೋಧಿ ಅಭಿಯಾನ ಈಗ ಜಾತಿ ಗಣತಿ ವಿಚಾರದಲ್ಲೂ ಮುಂದುವರೆದಿದೆ. ಅಪಪ್ರಚಾರಗಳು ಎಗ್ಗಿಲ್ಲದೆ ಸಾಗ್ತಾ ಇದೆ. ಬೇಕಾಬಿಟ್ಟಿ ವರದಿಗಳು ಪ್ರಸಾರ ಆಗ್ತಾ ಇದೆ. ಸುಳ್ಳು ಮಾಹಿತಿಗಳನ್ನು ಹಂಚ್ತಾ ಇದ್ದಾರೆ. ಒಂದು ಪತ್ರಿಕೆ ತನ್ನ ಮುಖಪುಟದಲ್ಲಿ ಬರೆಯುತ್ತೆ, ಮುಸ್ಲಿಮರೇ ನಂಬರ್ 1 ಜಾತಿ ಅಂತ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಮುಸ್ಲಿಮರ ಪ್ರಮಾಣ 18.7% ಇದೆ ಅಂತ ಮತ್ತೊಂದು ಮಹಾ ಸುಳ್ಳನ್ನ ಆ ಪತ್ರಿಕೆ ಅಚ್ಚೊತ್ತಿದೆ. ಜಾತಿ ಗಣತಿಯಲ್ಲಿ ಒಟ್ಟು ಗಣತಿಗೆ ಸಿಕ್ಕಿರೋದು 5 ಕೋಟಿ 98 ಲಕ್ಷ ಜನರು. ಅದರಲ್ಲಿ ಮುಸ್ಲಿಮರ ಸಂಖ್ಯೆ 75,25,000 ಅಂತೆ. ಅಂದ್ರೆ 12.6% ಮುಸ್ಲಿಮರು ಇದ್ದಾರೆ ಅಂತಾಯ್ತು. ಆದರೆ ಅವರು 18.7% ಅಂತ ಸುಳ್ಳು ಲೆಕ್ಕ ಕೊಡ್ತಾ ಇದ್ದಾರೆ. ಉಳಿದ 5.5% ಮುಸ್ಲಿಮರು ಇವರಿಗೆ ಎಲ್ಲಿಂದ ಸಿಕ್ಕರೋ ಗೊತ್ತಿಲ್ಲ. ಸುಳ್ಳು ಹೇಳೋದಕ್ಕೂ ಒಂದು ಮಿತಿ ಇರಬೇಕು. ಅಂಕಿಅಂಶಗಳು ಕಣ್ಣೆದುರಲ್ಲೇ ಇರುವಾಗಲೇ ಇವರು ಈ ರೀತಿ ಸುಳ್ಳು ಮಾಹಿತಿ ಕೊಟ್ಟು ಅಪಪ್ರಚಾರ ಮಾಡ್ತಾರೆ ಅಂದ್ರೆ ಉಳಿದ ವಿಚಾರದಲ್ಲಿ ಹೇಗೆ ಸುಳ್ಳು ಹೇಳ್ಬೋದು, ಹೇಗೆ ಅಪಪ್ರಚಾರ ಮಾಡ್ಬೋದು ಅಂತ ಒಮ್ಮೆ ಯೋಚನೆ ಮಾಡಿ. ಇನ್ನು ಕರ್ನಾಟಕದಲ್ಲಿ ಮುಸ್ಲಿಮರು ನಂಬರ್ 1 ಹೇಗಾಗ್ತಾರೆ ಅಂತಾನೆ ಗೊತ್ತಿಲ್ಲ ರೀ. ಈ ವರದಿಯ ಪ್ರಕಾರ ಪರಿಶಿಷ್ಟ ಜಾತಿಯವರು 1 ಕೋಟಿಗೂ ಅಧಿಕ ಇದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರೇ ನಂಬರ್ 1 ಸಮುದಾಯ. ಯಾವ ಕುರುಡ ಇರಲಿ, ಯಾವುದೇ ಕಿವುಡ ಇರಲಿ, ಅವರಿಗೆ ಈ ಮಾಹಿತಿ ಗೊತ್ತಾಗತ್ತೆ. ಆದ್ರೆ ಒಂದು ರಾಜ್ಯದ ಮುಖ್ಯವಾಹಿನಿಯ ಪತ್ರಿಕೆಗೆ ಮತ್ತು ಸುದ್ದಿವಾಹಿನಿಗೆ ಅದು ಗೊತ್ತಾಗಲ್ಲ ಅಂದ್ರೆ ಅವರು ಜಾಣ ಕುರುಡರು, ಬುದ್ಧಿವಂತ ಪೆದ್ದರು ಎಂದರ್ಥ. ಅವರು ತಪ್ಪು ಮಾಹಿತಿ ನೀಡಿ ದಾರಿ ತಪ್ಪಿಸುವ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಲ್ಲಿ ಏನೋ ದುರುದ್ದೇಶ ಇದ್ದಂತಿದೆ. ಬಹುಶಃ ಮುಸ್ಲಿಮರೇ ದೊಡ್ಡ ಜಾತಿ ಅಂತ ಹೇಳಿ ಮುಸ್ಲಿಮರ ವಿರುದ್ಧ ಇತರೆ ಜಾತಿ ಜನರನ್ನ ಎತ್ತಿ ಕಟ್ಟುವ ಸಂಚು ಇದ್ರೂ ಇರಬಹುದು. ಅಸಲಿಗೆ ಜಾತಿ ಗಣತಿಯ ಮಾಹಿತಿ ಅಧಿಕೃತವಾಗಿ ಇನ್ನೂ ಹೊರಬಂದಿಲ್ಲ. ಆ ವರದಿಯನ್ನ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಇಟ್ಟು ಸಚಿವರಿಗೆಲ್ಲ ಪ್ರತಿಗಳನ್ನ ಹಂಚಿದೆ ಅಷ್ಟೇ. ಏಪ್ರಿಲ್ 17ರ ಕ್ಯಾಬಿನೆಟ್ ಸಭೆಯಲ್ಲಿ ಅದು ಚರ್ಚೆಗೆ ಬರಲಿದೆ. ಈಗ ಸಚಿವರ ಮೂಲಕ ಒಂದಷ್ಟು ಮಾಹಿತಿ ಸೋರಿಕೆಯಾಗಿ ಹೊರಗೆ ಬಂದಿರೋದು. ಇದೇನು ಸರ್ಕಾರ ಕೊಟ್ಟಿರುವ ಅಧಿಕೃತ ಮಾಹಿತಿ ಏನಲ್ಲ, ಆದರೂ ಸೋರಿಕೆಯಾಗಿರುವ ಈ ಮಾಹಿತಿಯಲ್ಲಿ ಒಂದಷ್ಟು ವಿಶ್ವಾಸಾರ್ಹತೆ ಇದೆ. ಈಗ ಸೋರಿಕೆಯಾಗಿರುವ ವರದಿಯ ಮಾಹಿತಿ ಏನಿದೆಯೋ ಅದು 7-8 ವರ್ಷಗಳ ಹಿಂದೆ ಸೋರಿಕೆ ಆಗಿತ್ತು. ಆವಾಗ ಸೋರಿಕೆಯಾಗಿರುವ ಮಾಹಿತಿ ಏನಿತ್ತು ಬಹುತೇಕ ಅದೇ ಮಾಹಿತಿ ಈಗ ಕೂಡ ಹೊರಬಂದಿರೋದು. ಆದರೆ ಈಗ ಸೋರಿಕೆಯಾಗಿರುವ ಮಾಹಿತಿಯನ್ನು ಹಿಡಿದು ಎಗ್ಗಿಲ್ಲದೆ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ. ಈ ಅಪಪ್ರಚಾರದಲ್ಲಿ ಮುಸ್ಲಿಮರನ್ನ ಗುರಿ ಮಾಡಿ ಅಪಪ್ರಚಾರ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಗೋಧಿ ಮೀಡಿಯಾ ಅಪಪ್ರಚಾರ ಮಾಡ್ತಿರುವಂತೆ ಕರ್ನಾಟಕದಲ್ಲಿ ಮುಸ್ಲಿಮರು ನಂಬರ್ 1 ಜಾತಿಯೂ ಅಲ್ಲ, ಮುಸ್ಲಿಮರ ಪ್ರಮಾಣ 18% ಕೂಡ ಅಲ್ಲ. ಸೋರಿಕೆಯಾಗಿರುವ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯವರು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಅವರ ಜನಸಂಖ್ಯೆ 1 ಕೋಟಿಗೂ ಅಧಿಕ ಇದೆ. ಅದರ ನಂತರದ ಸ್ಥಾನದಲ್ಲಿ ಮುಸ್ಲಿಮರು ಇರೋದು. 5 ಕೋಟಿ 98 ಲಕ್ಷ ಜನರ ಜಾತಿ ಗಣತಿಯಲ್ಲಿ ಮುಸ್ಲಿಮರ ಸಂಖ್ಯೆ 75,25,000 ಇದೆ ಎನ್ನಲಾಗ್ತಾ ಇದೆ. ಇನ್ನು ಲಿಂಗಾಯತ ಮತ್ತು ವೀರಶೈವರನ್ನ ಪ್ರತ್ಯೇಕಿಸಿರುವುದರಿಂದ ಮುಸ್ಲಿಮರು ಎರಡನೇ ಸ್ಥಾನಕ್ಕೆ ಬರ್ತಾರೆ. ಅವರನ್ನ ಒಂದುಗೂಡಿಸಿದಾಗ ಮುಸ್ಲಿಮರು ಮೂರನೇ ಸ್ಥಾನಕ್ಕೆ ಹೋಗ್ತಾರೆ. ಲಿಂಗಾಯತ ವೀರಶೈವರು ಒಗ್ಗೂಡಿಸಿದಾಗ ಎರಡನೇ ಸ್ಥಾನಕ್ಕೆ ಬರ್ತಾರೆ. ವರದಿಯಲ್ಲಿ ಪ್ರತ್ಯೇಕ ಮಾಡಿದ್ರು ಲಿಂಗಾಯತರು ಮತ್ತು ವೀರಶೈವರು ಒಂದೇ ಅಂತ ಭಾವಿಸ್ಕೊಂಡ್ರೆ ಆಯ್ತಪ್ಪ. ನಾವೇ ನಂಬರ್ 2 ಅಂತ ಅವರಿಗೆ ಹೇಳ್ಬೋದಲ್ಲ. ಅದರಲ್ಲಿ ಒಡೆಯುವುದು ಕಟ್ಟುವುದು ಏನಿದೆ? ಅವರೇ ಪ್ರತ್ಯೇಕವಾಗಿ ಲಿಂಗಾಯತ ಮತ್ತು ವೀರಶೈವ ಅಂತ ಹೆಸರು ಇಟ್ಕೊಂಡಿದ್ದಾರೆ. ನಾವೇ ಬೇರೆ, ವೀರಶೈವರೇ ಬೇರೆ ಅಂತ ಒಂದಷ್ಟು ಲಿಂಗಾಯತ ಮುಖಂಡರು ಮತ್ತು ಸ್ವಾಮೀಜಿಗಳು ವಾದಿಸ್ತಾ ಇದ್ದಾರೆ. ಅಲ್ಲದೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟವು ನಡೀತಾ ಇದೆ. ಅಲ್ಲಿ ಪಂಗಡಗಳು ಕೂಡ ಪ್ರತ್ಯೇಕವಾಗಿ ಮೀಸಲಾತಿಯನ್ನ ಕೇಳ್ತಾ ಇದೆ. ಹಾಗಾಗಿ ಅವರನ್ನ ಪ್ರತ್ಯೇಕಿಸಿ ಲೆಕ್ಕ ತೆಗೆಯಲಾಗಿದೆ. ಅದು ಬೇಡ, ನಾವು ಒಂದೇ ಅಂದ್ರೆ ಮುಗೀತಪ್ಪ. ಲಿಂಗಾಯತ ಮತ್ತು ವೀರಶೈವರ ಸಂಖ್ಯೆಯನ್ನ ಕೂಡಿಸಿದ್ರಾಯ್ತು, ಅದರಲ್ಲಿ ವಿವಾದ ಮಾಡುವಂಥದ್ದೇನೂ ಇಲ್ಲ. ಅದು ಬಿಟ್ಟು ನಾವು 1 ಕೋಟಿ ಇದ್ದೇವೆ, 2 ಕೋಟಿ ಇದ್ದೇವೆ ಅಂತ ಕಲ್ಪನೆ ಮಾಡಿಕೊಂಡು ಹೇಳಿದ್ರೆ ಆಗಲ್ಲ. 1 ಕೋಟಿ 2 ಕೋಟಿ ಇರೋದು ಎಲ್ಲಿ? ಮಂಗಳಗ್ರಹದಲ್ಲ. ಕರ್ನಾಟಕದಲ್ಲೇ ಇರೋದೇ 6.5 ಕೋಟಿ ಜನರು. ನೀವೇ 1 ಕೋಟಿ 2 ಕೋಟಿ ಅಂದ್ರೆ ಇಲ್ಲೇನು 8-10 ಕೋಟಿ ಜನರಿದ್ದಾರ? ಸುಮ್ಮನೆ ರೈಲು ಬಿಡೋದಕ್ಕೊಂದು ಮಿತಿ ಬೇಕು. ಈಗಲೂ 50 ವರ್ಷಗಳ ಹಿಂದಿನ ವರದಿಯನ್ನ ಇಟ್ಕೊಂಡು ವಾದ ಮಾಡಿದ್ರೆ ಆಗೋದಿಲ್ಲ ರೀ. ಆ ವರದಿ ಜಾತಿವಾರು ಜನರ ತಲೆಗಳನ್ನ ಲೆಕ್ಕ ಮಾಡಿರಲಿಲ್ಲ, ಅದು ಅಂದಾಜಿನಲ್ಲಿ ಕೊಟ್ಟ ಮಾಹಿತಿಯಾಗಿತ್ತು. ಈಗ ಸೋರಿಕೆಯಾಗಿರುವ ವರದಿ ಮಾಹಿತಿ ಏನು ಇದೆಯೋ ಅದು ತಲೆಗಳನ್ನ ಲೆಕ್ಕ ಹಾಕಿದೆ. ಹಾಗಾಗಿ ಕಾಂತರಾಜ್ ಆಯೋಗದ ವರದಿ ಹೆಚ್ಚು ವಿಶ್ವಾಸಾರ್ಹವಾಗಿದೆ. ಅದೇನೇ ಇರಲಿ, ಕರ್ನಾಟಕದ ಜಾತಿ ಗಣತಿ ವಿಚಾರವಾಗಿ, ಮುಸ್ಲಿಮರ ಜನಸಂಖ್ಯೆ ವಿಚಾರವಾಗಿ ಈಗ ನಡೀತಿರುವುದೆಲ್ಲವೂ ಕೂಡ ಅಪಪ್ರಚಾರಗಳು. ಅಸಲಿಗೆ 2011ರ ಜಾತಿ ಗಣತಿಯಲ್ಲಿ ಕರ್ನಾಟಕದಲ್ಲಿ 12.93% ಮುಸ್ಲಿಮರು ಇದ್ರು. ಆಗ ಜನಗಣತಿ ಮಾಡಿದಾಗ ಕರ್ನಾಟಕದ ಒಟ್ಟು 6 ಕೋಟಿ 11 ಲಕ್ಷ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಜನಸಂಖ್ಯೆ 78,93,000 ಇತ್ತು. ಅಂದ್ರೆ 2011ರಲ್ಲಿ ಕರ್ನಾಟಕದ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಮರ ಜನಸಂಖ್ಯೆ 12.93% ಇತ್ತು.
ಒಂದು ವೇಳೆ ಸೋರಿಕೆಯಾಗಿರುವ ಮಾಹಿತಿ ನಿಜವೇ ಆಗಿದ್ದರೆ 2015ರ ಜಾತಿ ಗಣತಿ ವೇಳೆ ಮುಸ್ಲಿಮರ ಜನಸಂಖ್ಯೆಯಲ್ಲಿ 3.5 ಲಕ್ಷ ಕಡಿಮೆಯಾಗಿದೆ. ಹಾಗೆ ಶೇಕಡವಾರು ಪ್ರಮಾಣದಲ್ಲಿ 0.35% ಇಳಿಕೆಯಾಗಿದೆ. 2011ರ ಲೆಕ್ಕ ತಗೊಂಡ್ರೆ 2015ಕ್ಕೆ ಕರ್ನಾಟಕದಲ್ಲಿ ಮುಸ್ಲಿಮರ ಜನಸಂಖ್ಯೆಯೂ ಇಳಿಕೆಯಾಗಿದೆ, ಜನಸಂಖ್ಯೆ ಪ್ರಮಾಣವೂ ಇಳಿಕೆಯಾಗಿದೆ. ಆದರೂ ಕರ್ನಾಟಕದಲ್ಲಿ ಮುಸ್ಲಿಮರು ಅವ್ಯಾಹತವಾಗಿ ತಮ್ಮ ಜನಸಂಖ್ಯೆ ಹೆಚ್ಚಿಸಿಕೊಂಡಿದ್ದಾರೆ ಎಂಬಂತೆ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ. ಇನ್ನು ಜಾತಿ ಗಣತಿ ಮೂಲಕ ಜಾತಿಗಳನ್ನ ಒಡೆಯಲಾಗಿದೆ ಅಂತಾನೂ ಸಿದ್ದರಾಮಯ್ಯವರನ್ನ ದೂಷಿಸಲಾಗ್ತಾ ಇದೆ. ಅದಕ್ಕಾಗಿ ಸಿದ್ದರಾಮಯ್ಯನವರ ವಿರುದ್ಧ ಜಾತಿ ಗಣತಿ ವಿರೋಧಿಗಳು ಬುಸುಗುಡ್ತಾ ಇದ್ದಾರೆ. ಜಾತಿ ಗಣತಿ ಅದೇಗೆ ಜಾತಿಗಳನ್ನ ಒಡೆಯುತ್ತದೆ ಅಂತ ಈ ಪ್ರಭೂತಿಗಳೇ ಹೇಳ್ಬೇಕ್ರಿ. ಅಸಲಿಗೆ ಸಮಾಜದಲ್ಲಿ ಜನರು ಒಡೆದು ಹೋಗುವುದರಿಂದ ಜಾತಿಗಳು ಸೃಷ್ಟಿಯಾಗಿರೋದು, ಆ ಜಾತಿ ವ್ಯವಸ್ಥೆಯಿಂದಲೇ ಶೋಷಣೆಗಳು ನಡೀತಾ ಇರೋದು, ಜಾತಿಯ ಕಾರಣಕ್ಕೆ ಬಹುಸಂಖ್ಯಾತ ಜನರು ಹಿಂದುಳಿದಿರೋದು, ಜಾತಿಯ ಕಾರಣಕ್ಕೆ ಹೆಚ್ಚಿನ ಜಾತಿ ವರ್ಗದ ಜನರು ಶಿಕ್ಷಣದಿಂದ ವಂಚಿತರಾಗಿರೋದು, ಆ ಜಾತಿಯ ಕಾರಣಕ್ಕೆ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮೂಲೆ ಸೇರಿರೋದು. ಹಾಗಾಗಿ ಜಾತಿ ಗಣತಿ ನಡೆದು ಆಯಾ ಜಾತಿಗಳ ಜನರ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗಳು ಏನಿವೆ, ಹೇಗಿವೆ ಅಂತ ಗೊತ್ತಾಗಲೇಬೇಕು. ದಮನಿತರನ್ನ, ಶೋಷಿತರನ್ನ ಕೈ ಹಿಡಿದು ಮೇಲೆತ್ತಲು, ಅವರಿಗೆ ಮೀಸಲಾತಿ ಕಲ್ಪಿಸಲು ಪಕ್ಕಾ ಜಾತಿವಾರು ಜಾತಿ ಗಣತಿ ಬೇಕೇ ಬೇಕು. ಅದನ್ನ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೂಡ ಹೇಳಿದೆ. ಇಡೀ ದೇಶದಲ್ಲಿ ಜಾತಿ ಗಣತಿ ಮಾಡಬೇಕು ಎಂದು ನ್ಯಾಯಾಲಯವೇ ನಿರ್ದೇಶನ ಕೊಟ್ಟಿದೆ. ಹಾಗಾಗಿ ಸಿದ್ದರಾಮಯ್ಯನವರು ಮೊದಲು ಆ ಕೆಲಸವನ್ನ ಮಾಡಿದ್ದಾರೆ. ಬಳಿಕ ಬಿಹಾರದಲ್ಲಾಯಿತು, ತೆಲಂಗಾಣದಲ್ಲಾಯಿತು, ಒಂದು ದಿನ ಅದು ಇಡೀ ದೇಶದಲ್ಲೇ ನಡಿಬೇಕಾಗತ್ತೆ. ನಾವು ಅಧಿಕಾರಕ್ಕೆ ಬಂದ್ರೆ ಇಡೀ ದೇಶದಲ್ಲಿ ಜಾತಿ ಗಣತಿ ಮಾಡ್ತೇವೆ ಅಂತ Congress ಈಗಾಗಲೇ ಹೇಳಿದೆ. Rahul Gandhi ಮತ್ತು ಖರ್ಗೆಯವರು ಆ ವಾಗ್ದಾನವನ್ನ ಕೊಟ್ಟಿದ್ದಾರೆ. ಒಂದಲ್ಲ ಒಂದು ದಿನ ಅದು ಆಗ್ಲೇಬೇಕಾಗಿದೆ, ಆಗೇ ಆಗುತ್ತೆ ಕೂಡ. ಆ ಜಾತಿ ಗಣತಿಯನ್ನ ಯಾರು ವಿರೋಧ ಮಾಡ್ತಾರೋ ಅವರು ಜಾತಿ ವ್ಯವಸ್ಥೆಯಲ್ಲಿನ ಅಸಮಾನತೆಯನ್ನ ಪೋಷಿಸುವವರು ಎಂದರ್ಥ. ಯಾರು ಜಾತಿ ಗಣತಿಗೆ ವಿರೋಧ ಮಾಡ್ತಿದ್ದಾರೋ ಅವರು ಜಾತಿ ವ್ಯವಸ್ಥೆಯ ವಿರೋಧಿಗಳು ಅಂತ ಯಾರು ತಪ್ಪು ತಿಳ್ಕೋಬೇಡಿ. ಅವರೆಲ್ಲ ಜಾತಿ ಸಮಾನತೆಯ ವಿರೋಧಿಗಳು, ಅವರೆಲ್ಲ ಜಾತಿ ಅಸಮಾನತೆಯನ್ನ ಬಯಸುವವರೇ ಆಗಿದ್ದಾರೆ. ಅವರಿಗೆ ಜಾತಿ ಬೇಕು, ಅದನ್ನ ಹಿಡ್ಕೊಂಡು ಶೋಷಣೆಯೂ ಮಾಡಬೇಕು. ಆದ್ರೆ ಜಾತಿ ವ್ಯವಸ್ಥೆಯ ಹುಳುಕುಗಳು ಹೊರಗೆ ಬರಬಾರ್ದು. ಜಾತಿ ಗಣತಿ ಮೂಲಕ ವಾಸ್ತವಾಂಶ ತಿಳಿದುಕೊಂಡು ಶೋಷಿತ ಜಾತಿಗಳ ಜನರನ್ನ ಮೇಲೆತ್ತುವುದನ್ನ, ಅವರ ಅಭಿವೃದ್ಧಿ ಮಾಡುವುದನ್ನ ಈ ಪಟ್ಟಭದ್ರರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಅವರು ಜಾತಿ ಗಣತಿಯನ್ನ ವಿರೋಧಿಸ್ತಾರೆ. ಕರ್ನಾಟಕದಲ್ಲಿ ಇವರಿಗೆ ಆಗಿದ್ದೇನು? ಇಲ್ಲಿ ಕೇವಲ ಎರಡು ಜಾತಿಯ ಜನರು ಸೇರ್ಕೊಂಡು ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದೇವೆ ಅಂತ ನಂಬಿಸಿದ್ರು. ಅವರು ಭ್ರಮೆಯಲ್ಲಿದ್ರು, ನಾವೇ ಬಹುಸಂಖ್ಯಾತರು ಅಂತೇಳಿ ಎಲ್ಲವನ್ನು ಅವರೇ ಬಾಚಿಕೊಂಡ್ರು.
ಅದರಿಂದ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಬಲಾಢ್ಯರಾದರು. ಎಲೆಕ್ಷನ್ ಬಂದಾಗ ಆ ಎರಡು ಜಾತಿಯವರೇ ಎಲ್ಲ ಪಕ್ಷಗಳಲ್ಲೂ ಟಿಕೆಟ್ ಗಿಟ್ಟಿಸ್ಕೊಂಡ್ರು. ರಾಜ್ಯದ ಹೆಚ್ಚಿನ ಸಂಪತ್ತು ಕೂಡ ಅವರ ಪಾಲಾಯಿತು. ಆದರೆ ಉಳಿದ 1000ಕ್ಕೂ ಅಧಿಕ ಜಾತಿಯವರು ಅವಕಾಶದಿಂದ ವಂಚಿತರಾದರು. ಅವರ ಹಕ್ಕುಗಳು ಅವರಿಗೆ ಸಿಗಲಿಲ್ಲ. ಈಗ ಸೋರಿಕೆಯಾಗಿರುವ ವರದಿಯ ಪ್ರಕಾರ ರಾಜ್ಯದಲ್ಲಿ ಮುಸ್ಲಿಮರು ಸೇರಿದಂತೆ 50%ಗೂ ಅಧಿಕ ಹಿಂದುಳಿದ ವರ್ಗದ ಜನರಿದ್ದಾರೆ. ಅದರಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ತಂದಾಗ ಆ ಸಂಖ್ಯೆ 70% ಆಗತ್ತೆ. ಆದರೆ ಅದರಲ್ಲಿ ಲಾಭ ಪಡೆದುಕೊಂಡವರು ಕೇವಲ ಎರಡು ಜಾತಿಯವರಷ್ಟೇ. ಇನ್ನು ಕರ್ನಾಟಕದಲ್ಲಿ ಅಹಿಂದ ವರ್ಗದ ಸಂಖ್ಯೆ 90% ದಾಟುತ್ತೆ. ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಮತ್ತು ದಲಿತರ ಸಂಖ್ಯೆ ಈ ರಾಜ್ಯದಲ್ಲಿ 90%ಗೂ ಹೆಚ್ಚಿದೆ. ಆದರೆ ಅಷ್ಟು ಜನಸಂಖ್ಯೆ ಜನರಿಗೆ ಈ ರಾಜ್ಯದಲ್ಲಿ ಸಿಕ್ಕಿದ್ದೇನು? ಈ ರಾಜ್ಯದ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನರಿರುವ ದಲಿತ ಸಮುದಾಯದ ಒಬ್ಬರಿಗೂ ಈ ರಾಜ್ಯದ ಸಿಎಂ ಆಗಲು ಈವರೆಗೆ ಸಾಧ್ಯ ಆಗಿಲ್ಲ. ನಂಬರ್ 2 ಸ್ಥಾನದಲ್ಲಿರುವ ಮುಸ್ಲಿಮರು ಎಲ್ಲ ರಂಗದಲ್ಲೂ ಹಿಂದುಳಿದಿದ್ದಾರೆ. ಹಾಗೆ ದೊಡ್ಡ ಜನಸಮುದಾಯವಾದ ಹಿಂದುಳಿದ ವರ್ಗದವರು ಕೂಡ ಈ ರಾಜ್ಯದಲ್ಲಿ ಕಡೆಗಣನೆಗೆ ಒಳಗಾಗ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ, ಕರ್ನಾಟಕ ಏಕೀಕರಣಗೊಂಡು 70 ವರ್ಷಗಳಾಗ್ತಾ ಬಂದರೂ ಈ ರಾಜ್ಯದ ಅಹಿಂದ ವರ್ಗ ಈಗಲೂ ಹಿಂದುಳಿದಿದೆ. ಈವರೆಗೆ ಅಧಿಕಾರ ಅನುಭವಿಸಿದ್ದು, ಅವಕಾಶಗಳನ್ನ ಗಿಟ್ಟಿಸಿಕೊಂಡುದು ಕೇವಲ ಬೆರಳೆಣಿಕೆಯ ಸಮುದಾಯ ಮಾತ್ರ. ಆ ತಿಂದುಂಡ ಜನರೇ ಈಗ ಜಾತಿ ಗಣತಿಗೆ ವಿರೋಧವನ್ನ ಮಾಡ್ತಾ ಇರೋದು. ಜಾತಿ ಗಣತಿಯನ್ನ ವಿರೋಧ ಮಾಡುವವರ ಬಾಯಲ್ಲಿ ಒಂದು ರೆಡಿಮೇಡ್ ಡೈಲಾಗ್ ಇದೆ. ಅದೇನೆಂದ್ರೆ, ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದಿಲ್ಲ, ಅವೈಜ್ಞಾನಿಕವಾಗಿ ನಡೆದಿದೆ ಅಂತ. ಕೇವಲ 5% ಜನರು ಗಣತಿಯಿಂದ ಹೊರಗಿದ್ದಾರೆ ಅಂದ್ರೆ ಇಡೀ ವರದಿ ಅವೈಜ್ಞಾನಿಕ ಹೇಗಾಗತ್ತೆ? ಅಸಲಿಗೆ ಸಮೀಕ್ಷೆ ಹೇಗೆ ನಡೆದಿದೆ ಅನ್ನೋ ವಿವರಣೆ ಇವರಿಗೆ ಗೊತ್ತಿಲ್ಲ. ಆ ಸಮೀಕ್ಷೆ ಪ್ರಶ್ನೆ ಮಾಲಿಕೆಗಳನ್ನ ಹೊಂದಿತ್ತು. ಹಾಗೆ ಗಣತಿಗೆ ಒಳಪಟ್ಟವರ ಪ್ರತಿ ಮಾಹಿತಿಯು ಅದರಲ್ಲಿದೆ. ಇನ್ನು ಯಾರೆಲ್ಲ ತಮ್ಮ ಜಾತಿಯನ್ನ ಬಹಿರಂಗಪಡಿಸಿಲ್ವೋ ಅವರ ಮಾಹಿತಿಯು ಅದರಲ್ಲಿ ಇದೆಯಂತೆ. ಯಾರು ತಮ್ಮ ಜಾತಿಯೇ ಗೊತ್ತಿಲ್ಲ ಅಂತ ಹೇಳಿದಾರೋ ಅವರ ಮಾಹಿತಿಯೂ ಇದೆಯಂತೆ. ಅದೆಲ್ಲ ವರದಿ ಅಧಿಕೃತವಾಗಿ ಹೊರಬಂದಾಗ ಗೊತ್ತಾಗತ್ತೆ. ಆದರೆ ಆ ವರದಿ ಜಾರಿ ಆಗ್ಲೇಬಾರ್ದು ಅಂತ ಹಠ ಹಿಡಿದವರು ಅದನ್ನ ಜಾರಿಯಾಗದಂತೆ ತಡೆಯಲು ಬೇಕಾಗಿ ಇಂತಹ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ. ಈ ವಿರೋಧಗಳಿಗೆ, ಈ ಅಪಪ್ರಚಾರಗಳಿಗೆ ಕರ್ನಾಟಕದ Congress ಸರ್ಕಾರ ಮಣಿಯಬಾರದು. ಸಿಎಂ ಸಿದ್ದರಾಮಯ್ಯನವರು ಮಣಿಯಬಾರದು. ಈ ಜಾತಿ ಗಣತಿ ವರದಿ ಮತ್ತು ಅದರ ಶಿಫಾರಸುಗಳು ಜಾರಿಗೆ ಬರುವಂತೆ ಮಾಡಬೇಕು. ಇಲ್ಲಾಂದ್ರೆ ಕರ್ನಾಟಕದಲ್ಲಿರುವ 90%ಗೂ ಅಧಿಕವಿರುವ ಅಹಿಂದ ಜನರು ನಿಮ್ಮನ್ನ ಕ್ಷಮಿಸುವುದಿಲ್ಲ. ಇದು ಈ ಹೊತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.